ಕ್ಷುಲ್ಲಕ ಕಾರಣಕ್ಕೆ ಜಗಳ, ಚಾಕು ಇರಿದು ಯುವಕನ ಕೊಲೆ. ಹೌದು, ಬೈಲಹೊಂಗಲ ಸಮೀಪದ ಸುತ್ತಗಟ್ಟಿ ಗ್ರಾಮದಲ್ಲಿ ಕ್ಷುಲ್ಲಕ ಕಾರಣಕ್ಕೆ ಯುವಕನೋರ್ವರನ್ನ ಚಾಕುವಿನಿಂದ ಇರಿದು ಕೊಲೆ ಮಾಡಿದ ಘಟನೆ ಶುಕ್ರವಾರ ಸಂಜೆ ನಡೆದಿದೆ. ಮೃತ ಯುವಕನನ್ನ ಸುತ್ತಗಟ್ಟಿ ಗ್ರಾಮದ ವೆಂಕಟೇಶ್ ಸುರೇಶ್ ದಳವಾಯಿ ಹದಿನೆಂಟು ವರ್ಷ ಎಂದು ಗುರುತಿಸಲಾಗಿದೆ. ಅದೇ ಗ್ರಾಮದ ಬಸವರಾಜ ಸೋಮಲಿಂಗಪ್ಪ ಪೆಂಟೇದ್ ಇಪ್ಪತ್ತು ವರ್ಷ, ಆತನ ಸಹೋದರ ರಾಘವೇಂದ್ರ ಪೆಂಟೇದ್ ಬಂಧಿತ ಆರೋಪಿಗಳು. ವೆಂಕಟೇಶ್ ಹಾಗೂ ಬಸವರಾಜ್ ಅವರು ಗ್ರಾಮದ ಒಂದೇ ಓಣಿಯವರಾಗಿದ್ದು, ಕೆಲ ದಿನಗಳಿಂದ ಕ್ಷುಲ್ಲಕ ಕಾರಣಗಳಿಂದ ಇಬ್ಬರ ನಡುವೆ ವಾಗ್ವಾದವಾಗಿತ್ತು. ಇದೇ ಕಾರಣಕ್ಕೆ ಗ್ರಾಮದ ಹೂಲಿ ಅಜ್ಜನ ಮಠದ ಆವರಣದಲ್ಲಿ ನಡೆದ ಜಗಳ ವಿಕೋಪಕ್ಕೆ ಹೋಗಿ ಕೊಲೆಯಾಗಿದೆ. ರಕ್ತದ ಮಡುವಿನಲ್ಲಿ ಬಿದ್ದ ವೆಂಕಟೇಶ್ನನ್ನ ಸವದತ್ತಿ ಸರ್ಕಾರಿ ಆಸ್ಪತ್ರೆಗೆ ಸಾಗಿಸಲಾಯಿತು. ಅಷ್ಟರಲ್ಲಿ ಕೊನೆಯುಸಿರೆಳೆದಿದ್ದ ಎನ್ನಲಾಗಿದೆ. ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಮೊದ್ಲಿಂದ ಹಿಂಗೆ ಆಟ ಆಡ್ತಾರೇನು ರೀ ಅವ್ರು?
ಇಲ್ರಿ, ಈಗ ಈಗ ಚಾಲೂ ಮಾಡಿದ್ದು ರೀ ಆಟ ಆಡಾಕ್ರಿ.
ಹ್ಞೂ.
ಹಂಗೆ ಆಡ್ಕೊಂತ ಬರ್ತಿರ್ರಿ.
ಏನು ಏನು ಆಟ ಆಡ್ತೀರಿ?
ಆ ತಿಳಿ ಆಟ ಅಂತಾರೆ ನೋಡ್ರಿ.
ಸ್ವಲ್ಪ ಕಬಡ್ಡಿ ಗಂಟೆ ಬರ್ತದೆ ಸರ್ ಅದು.
ಹಾಂ ರೀ.
ನಚಕ್ ನಾಲ್ಕು ನಚಕ್ ನಮ್ಗೊಂದು ಆಡ್ತಿರ್ತಾರೆ ರೀ ಅವ್ರು.
ಹ್ಞೂ ಹ್ಞೂ ಹ್ಞೂ.
ಹಿಂಗೆ ಆಟ ಆಡ್ಕೊಂತನ ಒಂದು ಹುಡುಗನ ಬೆದ್ದಾನ ರೀ, ಇವ್ರ ತಮ್ಮ ಅನ್ನೋರು ಅವ, ಇವ್ನ ಮಗನ ತಮ್ಮ ರೀ ಅವ್ರು. ಆ ಹುಡುಗನ ಬೆದ್ದಾನ, ನಾನು ಬೈಬೇಡಪ್ಪ ಅಂತೇಳಿ ಅವ್ರು ಹೇಳ್ಯಾರ ರೀ. ನಾ ಬೈಬೇಡ ಅಂತ ಅಂದಿದ್ದಕ್ಕೆ ರೀ ಅವ ಏನ ಬ ಹಂಗಾತು ಹಿಂಗಾತು ಅನ್ಕೊಂಡು ಜಗಳ ಆಯ್ತು ರೀ. ಮುಂದಕ್ಕೆ ಹೋಗ್ಬಾರ್ದನ ಹುಡುಗನ ಬಲ್ಲಿ ತಂದೆ ಹಾಕಿರಿ. ಇವ ನಮ್ಮ ತಮ್ಮನ ಯಾಕೆ ಬಿಡೈತೆ ಅಂತ ಕೇಳಕ್ಕೆ ಹೋಗ್ಯಾರ ರೀ. ಇವ ತ ಕಿಶೆದಾಗಿಂದ ತೆಗ್ದಾನ ಚಾಕು ಹಾಕ್ಬಿಟ್ಟಾರಂತ.
ಬೇರೆ ಬಿಟ್ಟಾನ್ರಿ ಒಮ್ಮೆ. ನಾ ಅಲ್ಲೇ ಅಲ್ಲೇ ಇದ್ದೀನಿ ರೀ. ನಾ ಆಚೆ ನಮ್ಮ ಓಣಿ ಅಂತ ಇದ್ದೀನಿ ರೀ. ನಿಮ್ಮ ಹುಡುಗರು ಜಗಳ ಮಾಡ್ತಾವ ಅಂತೇಳಿ ಓಡಿ ಬಂದ್ರಿ. ಓಡಿ ಬರ್ಬೋಡ ಅಂದ್ರೆ ಫುಲ್ ರಕ್ತ ಜಿಗಿ ಆಗ್ತೈತಿ. ಹಂಗೆ ಬಂದವನು ಇಲ್ಲ ಹಂಗೆ ತೊಗೊಂಡು ಸವದತ್ತಿಗೆ ಹೋದ್ರು ರೀ.